Shivamogga ದ ವಿನೋಬನಗರದಲ್ಲಿರುವ ಶುಭಮಂಗಳ ಸಮುದಾಯ ಭವನದಲ್ಲಿ ಜೂನ್ 21ರಂದು ಬೆಳಗ್ಗೆ 5:30ರಿಂದ 8:30ರವರೆಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಮೂಹಿಕ ಯೋಗಾಭ್ಯಾಸ, ಸೂರ್ಯ ನಮಸ್ಕಾರ, ಆಸನ, ಪ್ರಾಣಾಯಾಮ, ಧ್ಯಾನ, ನಂತರ ಉಪನ್ಯಾಸ, ಗುರುವಂದನೆ ನಡೆಯುವುದು ಎಂದು ಶಬರೀಶ್ ಕಣ್ಣನ್ ಅವರು ಹೇಳಿದರು. Shivamogga ದ ಪ್ರೆಸ್ ಟ್ರಸ್ಟ್ ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಅವರು, ಈ ಕಾರ್ಯಕ್ರಮಕ್ಕೆ ಶ್ರೀ ಶನೈಶ್ವರ ಸ್ವಾಮಿ ದೇವಸ್ಥಾನ ಸಮಿತಿ ಟ್ರಸ್ಟ್, ಭಜನಾ ಪರಿಷತ್, ಸಂಸ್ಕಾರ ಪ್ರತಿಷ್ಠಾನ ಹಾಗೂ ಧರ್ಮವರ್ಧಿನಿ ಸಹಕಾರ ಸಂಘ ಸಹಕಾರವನ್ನು ನೀಡಿದೆ. ಯೋಗಾಸಕ್ತ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಬಿಳಿ ಉಡುಪು ಧರಿಸಿ ಯೋಗ ಮ್ಯಾಟ್ ಜೊತೆಗೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಕೋರಿದ್ದಾರೆ.
ಶೆಟ್ಟರ್ ಸರ್ ಅವರು 10ನೇ ವರ್ಷದ ಯೋಗ ದಿನಾಚರಣೆಯ ಕುರಿತು ನಮ್ಮ ಒಕ್ಕೂಟದ ಆಶ್ರಯದಲ್ಲಿ ಮಾಡಿರುವಂತಹ ಸ್ಪರ್ಧೆಗಳ ವಿವರವನ್ನು ಮತ್ತು ಇವತ್ತು ವಿಶೇಷವಾಗಿ ನಾವು ಬೆಳಗ್ಗೆ ಶುಭಮಂಗಳದ ವಿನೋಬನಗರದ ಭಾಗದಲ್ಲಿ ಯೋಗ ನಡಿಗೆ ಅಂದರೆ ಸಾರ್ವಜನಿಕರಲ್ಲಿ ಯೋಗದ ಕುರಿತಾಗಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಮತ್ತು ನಾಡಿದ್ದು ನಡೆಯುವಂಥ 21ನೇ ತಾರೀಕಿನಲ್ಲಿ ಅವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾವೆಲ್ಲ ಯೋಗ ಕೇಂದ್ರದ ಮುಖ್ಯಸ್ಥರು ಮತ್ತು ಯೋಗ ಬಂಧುಗಳು ಒಟ್ಟಾಗಿ ಸುಮಾರು 2 ತಾಸು ಸುಮಾರು ಒಂದು 600ರಿಂದ 800 ಮನೆಗಳನ್ನು ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ಒಂದು ಕರಪತ್ರವನ್ನು ಕೊಟ್ಟು ಈ ಯೋಗದ ಹಬ್ಬದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಅದು ಕೂಡ ಒಂದು ವಿಶೇಷ ಕಾರ್ಯಕ್ರಮ ಬೆಳಗ್ಗೆ ಯಶಸ್ವಿಯಾಗಿ ಪೂರೈಸಿದ್ದೀವಿ. ಇನ್ನು ನಾಡಿದ್ದು 21 ಶುಭಮಂಗಳ ಸಮುದಾಯ ಭವನದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು the art of living, Sumeru Yoga Kendra, Amrita Yoga Kendra, Shri SPYSS Karnataka ಅಂತದ್ದು ಶ್ರೀ ಪತಂಜಲಿ ಯೋಗ ಸಂಸ್ಥೆ ಅಂತ, ಕಣಾದ ಯೋಗ ರಿಸರ್ಚ್ ಮತ್ತು ಫೌಂಡೇಶನ್, ನಿಹಾರಿಕಾ ಯೋಗ ಕೇಂದ್ರ, ಚಿರಂತನ ಯೋಗ ಸಂಗೀತ ಟ್ರಸ್ಟ್, ಹೀಗೆ shivamogga ನಗರದ ವಿವಿಧ ಯೋಗ ಸಂಸ್ಥೆಗಳ ಆಶ್ರಯದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜಿಸ್ತಾ ಇದ್ದೀವಿ. ಕಳೆದ 4 ವರ್ಷಗಳಿಂದ ಈ ಎಲ್ಲ ಯೋಗ ಸಂಸ್ಥೆಗಳು ಯೋಗ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಈ ವಿಶೇಷವಾಗಿ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಅನಿಲ್ ಶೆಟ್ಟರ್ ಅವರು ಹೇಳಿದ ಹಾಗೆ ಯೋಗ ಅನ್ನುವಂಥದ್ದು ನಮ್ಮೆಲ್ಲರನ್ನ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಮಾಡುವಂಥ ಒಂದು ಪದ್ಧತಿ, ಒಂದು ಮಾರ್ಗ. ಸೊ ಇದನ್ನ ಇವತ್ತು ಇಡೀ ವಿಶ್ವವೇ ಅಂದು ಆಚರಿಸ್ತಾ ಇದೆ. Shivamogga ದಲ್ಲಿ ನಾವು ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅಂದು ಬೆಳಗ್ಗೆ 5:30ಕ್ಕೆ ಸರಿಯಾಗಿ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲ ಯೋಗ ಕೇಂದ್ರದ ಮುಖ್ಯಸ್ಥರ ಮಾರ್ಗದರ್ಶನದಲ್ಲಿ ಬೆಳಗ್ಗೆ ಸಾಮೂಹಿಕ ಅಂದರೆ ಪ್ರಾರಂಭ ವೇದಘೋಷದೊಂದಿಗೆ, ಶಂಖನಾದದೊಂದಿಗೆ ಮತ್ತು ಓಂಕಾರದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಸಾಮೂಹಿಕ ಯೋಗಾಭ್ಯಾಸ ಆಗುತ್ತೆ ಒಂದವಧಿ. ಅದಾದ ಮೇಲೆ ಸೂರ್ಯ ನಮಸ್ಕಾರ ಮಂತ್ರ ಸಹಿತ ಅಭ್ಯಾಸ ಮಾಡಿಸ್ತಾರೆ. ಅದಾದ ಮೇಲೆ ಆಸನಗಳು ಅಂದರೆ ನಿಂತು ಮಾಡುವ, ಕುಳಿತು ಮಾಡುವ, ಕೆಲವು ಮಲಗಿ ಮಾಡುವಂಥ ಇದೆಲ್ಲವೂ ಕೂಡ ಅಭ್ಯಾಸ ನಮ್ಮ ಪ್ರೋಟೋಕಾಲ್ ಪ್ರಕಾರ ಕೇಂದ್ರ ಸರ್ಕಾರ ಯಾವ ರೀತಿ ಅದು ಸಿಲೆಬಸ್ಸನ್ನು ಪ್ರತಿ ವರ್ಷ ಕೊಡುತ್ತೋ ಆ ರೀತಿಯಲ್ಲಿ ಅಲ್ಲಿ ಗುರುಗಳ ಸಮಕ್ಷಮದಲ್ಲಿ ಮಾಡಿಸಲಾಗುತ್ತೆ. ಅದಾದಮೇಲೆ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡ್ತೀವಿ. ಹಾಗೆ ಒಂದು ಧ್ಯಾನ, ವಿಶೇಷವಾಗಿ ಧ್ಯಾನ. ಮತ್ತು ನಾವು ಪ್ರತಿ ವರ್ಷವೂ ಕೂಡ ಇಷ್ಟಕ್ಕೆ ಬಿಡಬಾರ್ದು, ಈ ವಿಷಯದ ಕುರಿತಾಗಿ ಜನಗಳಲ್ಲಿ ಇನ್ನಷ್ಟು ಆರೋಗ್ಯದ ಕುರಿತಾಗಿ, ಯೋಗದ ಕುರಿತಾಗಿ ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಆಯಾ ಕ್ಷೇತ್ರದ ವಿವಿಧ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ಆಯೋಜಿಸ್ತೇವೆ. ಮತ್ತು ಯೋಗ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರುವಂಥ ಅನೇಕ ಗುರುಗಳನ್ನು ಹಿಂದೆ ನಡೆದಂಥ ವರ್ಷಗಳಲ್ಲಿ ಗುರುವಂದನ ಅನ್ನೋ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಈ ವರ್ಷ ನಾವು Shivamogga ದ ಮಧುಮೇಹ ತಜ್ಞರು, ಖ್ಯಾತ ವೈದ್ಯರು ಡಾಕ್ಟರ್ ಪ್ರೀತಮ್ ಅಂತ ಹೇಳಿ ಅವರು ಈ ಡಯಾಬಿಟಿಸ್, ಮಧುಮೇಹ ಇವತ್ತು ನಮ್ಮ ಜನಸಂಖ್ಯೆಯ ಒಂದು ದೊಡ್ಡ ಬಹುಪಾಲು ಮಧುಮೇಹ ಈಗ ಅದೊಂದು ದೊಡ್ಡ ಕಾಯಿಲೆಯಾಗಿ ನಮಗೆ ಕಾಡ್ತಾ ಇದೆ. ಅವರು ಅದನ್ನು ಹೇಗೆ ಆ
ಇದೀಗ.